ಸರ್, ಈಗ ಇದೇ ಮಾತಿಗೆ ಜಿ Parameshwar ಒಂದು ಹೇಳಿಕೆಯನ್ನು ಕೊಡ್ತಾರೆ. ತಿಮ್ಮಾಪುರ ಅವ್ರಿಗೂ 30 ವರ್ಷದ ರಾಜಕೀಯ ಅನುಭವ ಇದೆ, ಅವರು CM ಆಗಬಹುದು, ಅವರು ಕೂಡ ಏಬಲ್ ಇದ್ದಾರೆ ಅದಕ್ಕೆ ಅಂತ ಹೇಳಿ.
ಅವರು ನಮ್ಮ ನಾಯಕರು, ಅವರು ನಮಗೆಲ್ಲ ಪಕ್ಷದಲ್ಲಿ ಹಲವಾರು ವಿಚಾರಗಳಲ್ಲಿ ನಮಗೂ ಸಹಾಯ ಮಾಡಿದವರು. ರಾಜಕೀಯದಲ್ಲಿ ಒಂದು ಕಡೆ ಏನು ಚರ್ಚೆ ಆಗ್ತದೆ, ಏನಾದರೂ ಬದಲಾವಣೆ ಆದಾಗ ಒಂದು ಬೇಡಿಕೆ ದಲಿತರದ್ದು, ನಾವು ಹೇಳ್ತೀವಿ Parameshwar ಆದರೂ ಒಳ್ಳೇದಂತೀವಿ, ಒಬ್ರು ಯಾರೋ ದಲಿತರಾಗಲಿ ಅಂತಕ್ಕಂಥ ಭಾವನೆ ಇದೆ. ಆದರೆ ಅದು ಪ್ರಶ್ನೆನೇ ಉದ್ಭವಿಸಿಲ್ಲ. ಇವಾಗ ನಮ್ಮ ನಾಯಕ Siddaramaiah ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಮುಂದುವರಿತಾರೆ.
ಸರ್, ಈಗ ಈ ಕಾಂಗ್ರೆಸ್ನಲ್ಲಿ ಆಗ್ತಿರೋ ಗೊಂದಲಗಳನ್ನು ನೋಡಿದರೆ ಮತ್ತೊಂದು ಕಡೆ ಜಾರಕಿಹೊಳಿ ಅವರು ಹೇಳ್ತಾರೆ, KPCC ಅಧ್ಯಕ್ಷರನ್ನೇ ಬದಲಾವಣೆ ಮಾಡ್ರಿ, ನಾನು ಹೈಕಮಾಂಡ್ ನಾಯಕರು ಹೇಳ್ತೀನಿ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ ಜಾರಕಿಹೊಳಿ ಅವರು.
ಅಲ್ಲಿ KPCC ಅಧ್ಯಕ್ಷ ಆಗಕ್ಕೆ ಅವರ ಒಂದು ಡಿಮಾಂಡ್ ಇಡೋದು ತಪ್ಪೇನಿದೆ? ಅವರು KPCC ಅಧ್ಯಕ್ಷ ಆಗ್ತಾನಂತ ಕೇಳಿದ್ದಾರೆ, ಸಮರ್ಥರಿದ್ದಾರೆ, ಸಾಮರ್ಥ್ಯ ಇದೆ, ಸಂಘಟನೆ ಚತುರತೆ ಇದೆ. KPCC ಅವರು ಅಧ್ಯಕ್ಷ ಆದರೂ ಚಾನಲ್ ನಡೆಸ್ಕೊಂಡು ಹೋಗ್ತಾರೆ, ನಥಿಂಗ್ ರಾಂಗ್.
ಸರ್, ಈ ಒಟ್ಟಾರೆ ಬೆಳವಣಿಗೆಗಳನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ Siddaramaiah ನವರು ಹೋಗಿ ಕರ್ನಾಟಕಕ್ಕೆ ಹೊಸ ಮುಖ್ಯಮಂತ್ರಿ ಬರ್ತಾರಂತ ಒಂದು ಚರ್ಚೆ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಆ ಥರದ ಬೆಳವಣಿಗೆಗಳು ಆಗ್ತಿದಾವ ಸರ್?
ಕಾಂಗ್ರೆಸ್ನಲ್ಲಿ ಇಂಥ ಯಾವುದೇ ಬೆಳವಣಿಗೆ ಇಲ್ಲ, ಅದು ಪ್ರಶ್ನೆ ಉದ್ಭವಿಸುವುದಿಲ್ಲ. ಆದರೆ ನೀವು ಮಾಧ್ಯಮದ ಮೂಲಕ ಮಾತ್ರ ಇದು ಸುದ್ದಿ ಇದೆ, ಈ ಸುದ್ದಿಗೆ ಯಾವುದೇ ಲೆಕ್ಕಾಚಾರ ಇಲ್ಲ. ನಮ್ಮ ಮುಖ್ಯಮಂತ್ರಿ Siddaramaiah.
5 ವರ್ಷಗಳ ಕಾಲ Siddaramaiah ನವರೇ CM ಇರ್ತಾರೆ.
Siddaramaiah ತೆಗಿ ಪ್ರಶ್ನೆ ಬಂದಾಗ 5 ವರ್ಷ, 3 ವರ್ಷ, 2 ವರ್ಷನೂ ಪ್ರಶ್ನೆ ಬರುತ್ತೆ. ಈಗ ಮುಖ್ಯಮಂತ್ರಿಗಳಿದ್ದಾರೆ, ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ, ಹೈಕಮಾಂಡ್ ಒಪ್ಪಿದೆ, ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರ್, ಈಗ ಅಧಿಕಾರ ಹಂಚಿಕೆ ಮಾತುಕತೆ ಆಗಿದೆ ಅಂತ
ನಿಮಗೇನಾರ ಗೊತ್ತಿದ್ರೆ ಹೇಳಪ್ಪ, ನನಗರ ಏನೂ ಗೊತ್ತಿಲ್ಲ. ನನಗೆ ತಿಳಿದಂಗೆ ನನಗೇನು ಗೊತ್ತಿಲ್ಲ ವಿಷಯದಲ್ಲಿ. Thank you bye.
ಇದಿಷ್ಟು ಸಚಿವ RBTimmapura ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ಶಿವಕುಮಾರ್, TV9 Hubli.